ಹಾಯ್, ಏನು ಗೊತ್ತಾ, ಇವತ್ತು ನಾನು ವಿಂಗ್ಸ್ ಪಲಾವ್ ಮಾಡ್ತಾಯಿದ್ದೀನಿ. ಚಿಕನ್ ವಿಂಗ್ಸು ನೀವು ನೋಡ್ತಾ ಇರ್ಬೋದು, ಚಿಕನ್ ವಿಂಗ್ಸು ಪಲಾವ್ ಮಾಡ್ತಾಯಿದ್ದೀನಿ. ಇದು ನಿಮಗೆ ಏನು ಗೊತ್ತಾ, ಈ ಥರ ನೀಟಾಗಿ ವಿಂಗ್ಸು ಬೇಕು ಅಂತಂದರೆ ನೀವು ಶಾಪ್ಸು ನೋಡಿಬಿಟ್ಟು ತಗೊಂಡು ಬರಬೇಕು. ನಾವು ಟೆಂಡರ್ ಚಿಕನಲ್ಲಿ ತರೋದು, ಹಾಗಾಗಿ ನಮ್ಗೆ ಈ ಥರ ನೀಟಾಗಿರೋ ವಿಂಗ್ಸು ಅಂದರೆ ಫುಲ್ ಕ್ಲೀನ್ಡ್ ವಿಂಗ್ಸು ನೀವು ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಫೆದರ್ ನಿಮಗೆ ಕಾಣಿಸಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಮಾಡಿ ಕೊಡ್ತಾರೆ. ನಾನು ಈಗ ವಿಂಗ್ಸು ಅಂದರೆ ಚಿಕನ್ ವಿಂಗ್ಸ್ ಪಲಾವ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬ ಈಸಿ ಮಾಡೋದು, ನಾನು ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಬ್ಯಾಚುಲರ್ಸಿಗಂತೂ ತುಂಬ ಈಸಿ. ನೋಡಿ, ಒಂದು 3 ಪೀಸ್ ಚಕ್ಕೆ, ಪಲಾವ್ ಎಲೆ, ಒಂದೇ ಒಂದು ಸ್ಟಾರು, ಒಂದು 4-5 ಲವಂಗ ಆಯಿತಾ, ಒಂದು ಮರಾಠಿ ಮೊಗ್ಗು, ಒಂದು 4 ಏಲಕ್ಕಿ ಆಯಿತಾ. ಇದೇನು ಪುಟ್ಟ, ಇದು ಮರ್ತೇ ಹೋಗುತ್ತೆ ನಂಗೆ ಹೆಸರು, ಕಪ್ಪು ಏಲಕ್ಕಿ.
ಅದು ಕಪ್ಪು ಏಲಕ್ಕಿ.
ಇಷ್ಟು. ಇಲ್ಲಿ ಇದು ಮಸಾಲೆನ ರುಬ್ಕೊಳಕ್ಕೆ ನೋಡಿ, ಕೊತ್ತಂಬರಿ ಸೊಪ್ಪು, onion, green chilli, ginger, garlic, lemon, ಪುದೀನ ನೆನೆಸಿಟ್ಟಿರೋ ಅಂಥ ರೈಸು. ಈಗ ನಾವು ಮಿಕ್ಸಿ ಮಾಡ್ಕೋಬೇಕು. ನಾನು ಏನೇನು ಮಿಕ್ಸಿಗೆ ನಾನು ಆಯಿತಾ ಮಿಕ್ಸಿ ಮಾಡ್ಕೊಳಕ್ಕೆ ಪೇಸ್ಟ್ ಮಾಡ್ಕೊಳಕ್ಕೆ ಆಗ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಚಿಕ್ಕದು ಆನಿಯನ್ನು, ಒಂದು 10 ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಅಂದರೆ ಗ್ರೀನ್ ಚಿಲ್ಲಿ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಯಾವಾಗ್ಲೂ ಪುದೀನಾನ ನಾವು ಕೊತ್ತಂಬರಿ ಸೊಪ್ಪಿಗಿಂತ ಕಮ್ಮಿ ತಗೋಬೇಕು. ಯಾಕೆ ಅಂತಂದರೆ ಪುದೀನ ಸೊಪ್ಪ ಯಾವಾಗ್ಲೂ ನಾವು ಕೊತ್ತಂಬರಿ ಸೊಪ್ಪಿಗಿಂತ ಕಮ್ಮಿ ತಗೋಬೇಕು. ಪುದೀನ ಸೊಪ್ಪು ಯಾವಾಗ್ಲೂ ಕಮ್ಮಿ ಇರಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲೂ ಅಷ್ಟೇ ಆಯಿತಾ, ಶುಂಠಿ ಯಾವಾಗಲೂ ಲೆಸ್ ಇರಬೇಕು. ಯಾವಾಗ್ಲೂ ನಮಗೆ ಏನು ಗಾರ್ಲಿಕ್ ಇದೆಯಲ್ಲ ಅದು ಜಾಸ್ತಿ ಇರಬೇಕು, ಶುಂಠಿ ಯಾವಾಗ್ಲೂ ಕಮ್ಮಿನೇ ಇರಬೇಕು. ನೋಡಿ, ಇವಾಗ ನಾನು ಹಾಕ್ತಾಯಿದ್ದೀನಿ ರುಬ್ಬಕ್ಕೆ ಆಯಿತಾ, ಇಷ್ಟೇ. ಈಗ ನೋಡಿ, ನಾನು ಇದಕ್ಕೆ ಏನು ಹಾಕ್ತೀನಿ ಅಂತೇಳಿ ನೋಡಿ, ಒಂದು 3 to ಆಯಿತಾ 4 ಲವಂಗ, ಒಂದೇ ಒಂದು ನಾನು ಆಯಿತಾ ಚಕ್ಕೆ ಪೀಸ್ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ನಾನು ಇದನ್ನು ಒಗ್ಗರಣೆಗೆ ಹಾಕ್ತೀನಿ. ಇಷ್ಟು ಸಾಕು ರುಬ್ಬಕ್ಕೆ. ಬನ್ನಿ ಇವಾಗ ನಾವು ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಆಯಿಲ್ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಪಲಾವ್ ಎಲೆ, ಏಲಕ್ಕಿ ಆಯಿತಾ, ಕಪ್ಪು ಏಲಕ್ಕಿ, ಲವಂಗ, ಚಕ್ಕೆ, ಮೊರಟಿ ಮೊಗ್ಗು, ಒಂದು ಸ್ಟಾರು, ಇದನ್ನು ನಾನೀಗ ಹಾಕ್ತಾಯಿದ್ದೀನಿ. ಆನಿಯನ್ ಹಾಕ್ತಾಯಿದ್ದೀನಿ ಸ್ವಲ್ಪ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತೀನಿ.
ನೀವೇನು ಗೊತ್ತಾ, chicken pulao, mutton pulao, wings pulao, ಏನೇ ಪಲಾವ್ಗಳು ಮಾಡಿದ್ರು ಮಸಾಲೆ ಐಟಮ್ಸನ್ನು ಬಿರಿಯಾನಿಗೆ ಹಾಕಿದ ಥರ ಸುಮ್ಮನೆ ಸುರಿಬಾರ್ದು. ಯಾಕೆ ಅಂತಂದರೆ ಪಲಾವ್ಗೆ ಮೈಲ್ಡಾಗಿರಬೇಕು. ಬಿರಿಯಾನಿಗೆ ಹಾಕೋ ಮಸಾಲೆಗಳನ್ನ ಇದಕ್ಕೆ ಹಾಕ್ಬಿಟ್ರೆ ನೀವು ಇದು ಬಿರಿಯಾನಿ ಥರ ಆಗುತ್ತೆ, ಪಲಾವ್ ಥರ ನಿಮಗೆ ಫೀಲ್ ಕೊಡಲ್ಲ. ಆಮೇಲೆ ಏನು ಗೊತ್ತಾ, ಇದಕ್ಕೆ ನೀವು ಮಸಾಲೆನ ರುಬ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಪಲಾವ್ನ ತುಂಬ ಆಯಿತಾ ಸ್ಪೆಷಲ್ಲಾಗಿ ಈ ಚಿಕನ್ ಪಲಾವು, ಮಟನ್ ಪಲಾವು ಅಂತ ಹೋಟೆಲ್ಗಳೇ ಇದ್ದಾವೆ. ಅಲ್ಲಿ ಬೇಕಾದ್ರೆ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅವರು ಮಸಾಲೆನ ಮೈಲ್ಡಾಗಿ ಹಾಕಿ ರುಬ್ಬಿಟ್ಟು ಹಾಕ್ತಾರೆ. ಆಯಿತಾ? ಈಗ ಆನಿಯನ್ ಫ್ರೈ ಆದಮೇಲೆ ನಾನು ಇದಕ್ಕೆ ಮಸಾಲೆ ಹಾಕ್ತಾಯಿದ್ದೀನಿ. ಆಯಿತಾ? ಏನು ಪೇಸ್ಟ್ ಇತ್ತಲ್ಲ, ನಾನು ಈ ಪೇಸ್ಟನ್ನ ಹಾಕ್ತಾಯಿದ್ದೀನಿ. ಪೇಸ್ಟು ಸ್ವಲ್ಪ ಹಸಿ ವಾಸನೆ ಹೋಗಲಿ. ಈಗ ನೋಡಿ, ಇದು ನೀಟಾಗಿ ಸ್ವಲ್ಪ ಹಸಿ ವಾಸನೆ ಹೋಗಲಿ. ಇದು ಹಸಿ ವಾಸನೆ ಹೋಯಿತು. ನಾನೀಗ ವಿಂಗ್ಸನ್ನು ಇದಕ್ಕೆ ಆಯಿತಾ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿರೋ ವಿಂಗ್ಸನ್ನು ನಾನು ಹಾಕ್ತಾಯಿದ್ದೀನಿ. ನಿಮಗೆ ಟೆಂಡರ್ ಚಿಕನ್ನು ಈ ಥರ ಶಾಪುಗಳಲ್ಲಿ ನಿಮಗೆ ಕೇಳಿದ್ರೆ ಅವರು ಈ ಥರ ನಿಮಗೆ ನೀಟಾಗಿ ಮಾಡಿ ಕೊಡ್ತಾರೆ. ನೀವು ಹೇಳಿದ್ರೆ ನಮಗೆ ನೀಟಾಗಿ ಕ್ಲೀನ್ ಮಾಡಿಕೊಡಿ ಅಂದರೆ ನೀಟಾಗಿ ವಿಂಗ್ಸನ್ನು ಕ್ಲೀನ್ ಮಾಡಿ ಕೊಡ್ತಾರೆ. ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಯಾವಾಗ್ಲೂ ನಾವು ನಾನ್ ವೆಜ್ ಮಾಡೋತ್ತಿಗೆ ನಾವು ಚಿಕನ್ ಮೇಲೆ ಮಟನ್ ಮೇಲೆ ನಾವು ಈ ಥರ ಟರ್ಮರಿಕ್ ಹಾಕಬೇಕು, ಆವಾಗ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಟೊಮೊಟೊನ ಯಾಕೆ ನಾನು ಫ್ರೈ ಮಾಡಲಿಲ್ಲ ಅಂತಂದರೆ ಪಲಾವಿಗೆ ಯಾವಾಗಲೂ ನಾನು ಟೊಮೊಟೊನ ಫ್ರೈ ಮಾಡಿ ಹಾಕಲ್ಲ. ಇದರಿಂದ ಒಂದು ಟೆಕ್ನಿಕ್ ಏನು ಅಂತಂದರೆ ನಿಮಗೆ ಟೊಮೊಟೊ ಫುಲ್ ಫ್ರೈ ಆಗಲ್ಲ, ನಿಮಗೆ ಪಲಾವ್ ತಿನ್ನೋತ್ತಿಗೆ ಹೇಗೆ ಸಿಗುತ್ತೆ ಹಾಗೇನೆ ಈ ಥರ ಚಿಕನ್ ಪಲಾವು ಮಟನ್ ಪಲಾವ್ ಮಾಡೋತ್ತಿಗೂ ಅದು ಹಾಗೆ ಸಿಗ್ತಾ ಇರುತ್ತೆ ನಿಮಗೆ. ನೋಡಿ, ನಾನೀಗ
ಟೊಮೆಟೊ ಹಾಕಿ.
ಆಯಿತಾ ಟೊಮೊಟೊ ಹಾಕಿದೆ.
ಹ್ಞೂ.
ಆಯಿತಾ? ನೋಡಿ, 1 ಸ್ಪೂನಷ್ಟು ನಾನು ಈಗ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ, 1 ಸ್ಪೂನಷ್ಟು. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ.
ಈಗ ಮನೆಯಲ್ಲೇ ಮಾಡಿರೋಂಥ ಗರಂ ಮಸಾಲ ನಾನು ಆಯಿತಾ 1 ಸ್ಪೂನು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಇಷ್ಟೇ ಮಸಾಲ, ಇದಕ್ಕೆ ಇನ್ನೇನು ಹಾಕಲ್ಲ ನಾನು. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ ನಿಮ್ಗೆ ಯಾವ ಥರ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಮಾಡಿ, ನೀವು ಮಾಡಿಬಿಟ್ಟು ಕಮೆಂಟ್ ಹಾಕಿ ನನಗೆ. ನೋಡಿ, ಸ್ವಲ್ಪ ನಾನು ಇದು ಕುಕ್ ಆಗೋಕ್ಕೆ ನೀರು ಹಾಕ್ತಾಯಿದ್ದೀನಿ. ನೀಟಾಗಿ ಕುಕ್ ಆಗಬೇಕು. ನಾವೇನು ಗೊತ್ತಾ, ಫಸ್ಟಿಗೆ ರೈಸಿಗೆ ಬೇಕಾಗುವಷ್ಟು ವಾಟ್ರನ್ನ ಹಾಕಬಾರ್ದು. ಯಾಕೆ ಅಂತಂದರೆ ಯಾವಾಗಲೂ ಅಷ್ಟೇ ತುಂಬ ವಾಟ್ರಲ್ಲಿ ಚಿಕನ್ ಕುಕ್ ಆದಾಗ ಏನಾಗುತ್ತೆ ಅಂತ ಟೇಸ್ಟಿಯಾಗಿ ಆಗಲ್ಲ. ಯಾವಾಗಲೂ ಕಮ್ಮಿ ವಾಟ್ರಲ್ಲೇ ಚಿಕನ್ನು ಕುಕ್ ಆಗಬೇಕು. ಅವಾಗ ಏನಾಗುತ್ತೆ ಅಂತಂದರೆ ಆ ಕಮ್ಮಿ ವಾಟ್ರ್ ಇದ್ದಾಗ ಚಿಕನ್ನು ನಾವು ಹಾಕಿರೋಂಥ ಮಸಾಲೆನ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಈಗ ನೋಡಿ ಕುಕ್ ಆಗ್ತಾಯಿದೆ, ನೀವು ನೋಡ್ತಾ ಇರ್ಬೋದು. ನಾನೀಗ ಕ್ಲೋಸ್ ಮಾಡ್ತೀನಿ. ಒಂದು ಆಯಿತಾ 20 ನಿಮಿಷ ಚೆನ್ನಾಗಿ ಕುಕ್ ಆಗಲಿ. 20 ಮಿನಿಟ್ಸ್ ಆಯಿತು. ನೋಡಿ ಚಿಕನ್ನು ಕುಕ್ ಆಗಿದೆ. ನೋಡಿ ನೀಟಾಗಿ ಚಿಕನ್ ಕುಕ್ ಆಗಿದೆ 20 ಮಿನಿಟ್ಸಿಗೆ. ಸ್ಮೆಲ್ ಕೂಡ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿ ನಾನೀಗ ಸೋಕ್ ಮಾಡಿಟ್ಕೊಂಡಿರೋ ಅಂಥ ರೈಸನ್ನು ನಾನು ಹಾಕ್ತಾಯಿದ್ದೀನಿ. ಇವಾಗ ನೀಟಾಗಿ ನಾನು ಮಿಕ್ಸ್ ಮಾಡ್ತೀನಿ. ಈಗ ನಾನು 1.5 ಗ್ಲಾಸು ರೈಸ್ ಹಾಕಿದ್ದೆ ನಾನು. ಈಗ ನಾನು 1.5 ಗ್ಲಾಸಷ್ಟು ಆಯಿತಾ ವಾಟ್ರ್ ಹಾಕ್ತಾಯಿದ್ದೀನಿ. ಅಂದರೆ ಆವಾಗಲೇ ಸ್ವಲ್ಪ ಹಾಕಿದ್ನಲ್ವ, ಹಾಗಾಗಿ ನಾನು ಒಂದು 2 ಗ್ಲಾಸಷ್ಟು ವಾಟ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ನೀಟಾಗಿ ಕುಕ್ ಆಗುತ್ತೆ. 1 ಸ್ಪೂನ್ ಮಾತ್ರ ನಾನು ಸಾಲ್ಟ್ ಹಾಕಿದ್ದೆ. ಇವಾಗ ನಾನು ಇನ್ನೊಂದು ಸ್ಪೂನು ಸಾಲ್ಟ್ ಹಾಕ್ತಿದ್ದೀನಿ. ನೋಡಿ ಸಾಲ್ಟ್ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಲೆಮನ್, ಇಲ್ಲಿ ನೋಡಿ ಹಾಫ್ ಭಾಗ ಲೆಮನ್ ಹಾಕ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಆಯಿತಾ ನಾವು ಕ್ಲೋಸ್ ಮಾಡೋಣ. ಅದೀಗ ಕುಕ್ ಆಗುತ್ತೆ. ನೋಡಿ ಇವಾಗ ಮುಕ್ಕಾಲು ಕುಕ್ ಆಗಿದೆ. ನೋಡಿ ಇವಾಗ ನಾನಿದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ದಮ್ಗಿಡ್ತೀನಿ.
ನಾನು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆ ಹಾಕ್ತೀನಿ. ನೋಡಿ, ಮುಕ್ಕಾಲು ಕುಕ್ ಆಗಿದೆ ನೀಟಾಗಿ. ಈಗ ನೋಡಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ದಮ್ ಇಡ್ತೀನಿ. ನೋಡಿ, ಈಗ ನಾನು ದಮ್ ಇಡ್ತೀನಿ. ಇವಾಗ ಪೂರ್ತಿ ಬೆಂಕಿನ ಕಮ್ಮಿ ಮಾಡಿಬಿಟ್ಟು ದಮ್ಮಿಗಿಡ್ತೀನಿ. ಈಗ ನಾನು ದಮ್ಮಿಗಿಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಭಾರ ಇರಲಿ ಅಂತೇಳಿ ಈ ಕಲ್ಲಿಡ್ತಾ ಇದ್ದೀನಿ. ಈಗ ಒಂದು 20-25 ಮಿನಿಟ್ಸು ಈ ದಮ್ಮಲ್ಲೇ ಇರಲಿ. ನಾನು ಆಮೇಲೆ ಹೇಗಾಗಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ಇವಾಗ ಒಂದು 25 ಮಿನಿಟ್ಸು ಇದನ್ನು ಸ್ಲೋ ಆಗಿ ಫ್ಲೇಮ್ ಅಂದರೆ ಫುಲ್ ಫ್ಲೇಮ್ನ ಕಮ್ಮಿ ಮಾಡಿಬಿಟ್ಟು ಈ ಥರ 25 ಮಿನಿಟ್ಸು ದಮ್ಮಲ್ಲಿಡೋಣ. ಇವಾಗ 25 ಮಿನಿಟ್ಸ್ ಆಯಿತು. ನೋಡಿ ಹೇಗಾಗಿದೆ ಅಂತ ತೋರಿಸ್ತೀನಿ. ನೋಡಿ, ರೈಸು ಯಾವ ರೀತಿ ಕುಕ್ಕಾಗಿದೆ ನೀವು ನೋಡಿ. ನೋಡಿ, ಇಲ್ಲಿ ನೋಡಿ, ರೈಸ್ ಯಾವ ರೀತಿ ಕುಕ್ಕಾಗಿದೆ ನಿಮಗೆ ಗೊತ್ತಾಗುತ್ತೆ ಇದರಲ್ಲೇ. ತುಂಬ ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ, ನೋಡೋಕ್ಕೂ ಅಷ್ಟೇ ತುಂಬ ಹೆಮ್ಮೆಯಾಗಿದೆ. ನಾನು ಸ್ವಲ್ಪ ಟೇಸ್ಟ್ ಮಾಡಿ ನಿಮಗೆ ನಾನು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನಾನೀಗ ತಿಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು ಆಯಿತಾ, ಎಷ್ಟು ನೀಟಾಗಿ ಕುಕ್ಕಾಗಿದೆ ಅಂತ. ಚಿಕನ್ ವಿಂಗ್ಸ್ ಪಲಾವ್ ಸೂಪರಾಗಿದೆ. ನೀವು ಮಾಡಿ ಆಯಿತಾ, ಕಮೆಂಟ್ ಮಾಡಿ ನನಗೆ. ಇದು ಚೆನ್ನಾಗಿಲ್ಲ ಅಂತಂದರೆ ಆಯಿತಾ, ನೀವು ನಾನು ಹೇಗೆ ಮಾಡಿದ್ದೀನಿ ಆ ರೀತಿ ಮಾಡಿ ಆಯಿತಾ. ಚಿಕನ್ ಪಲಾವ್ ಏನು ಚಿಕನ್ ವಿಂಗ್ಸ್ ಪಲಾವ್ ಮಾಡಿದ್ದೀನಲ್ಲ, ಇದು ಚೆನ್ನಾಗಿಲ್ಲ ಅಂತಂದರೆ ನೆಕ್ಸ್ಟ್ ಯೂಟ್ಯೂಬಲ್ಲಿ ನಾನು ವೀಡಿಯೋನೇ ಅಪ್ಲೋಡ್ ಮಾಡಲ್ಲ, ಅಷ್ಟು ಚೆನ್ನಾಗಿದೆ. ನಿಮಗೆ ಗೊತ್ತಿರ್ಬೋದು, ಹನುಮಂತ ಪಲಾವ್ ಅಂತಾರೆ ಆಯಿತಾ ಮೈಸೂರಲ್ಲಿ. ಆಲ್ಮೋಸ್ಟು ಮೂವಿ ಸ್ಟಾರ್ಸ್ ಎಲ್ಲ ತುಂಬ ಇಷ್ಟಪಡೋವಂಥ ಪಲಾವು ಹನುಮಂತ ಪಲಾವು. ಸೇಮ್ ಅದೇ ಥರ ಇದೆ ಆಯಿತಾ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ವಿಂಗ್ಸ್ ಪಲಾವು ನನಗಂತೂ ತುಂಬ ಇಷ್ಟ. ಕಮ್ಮಿ ಇಂಗ್ರೀಡಿಯೆಂಟ್ಸಿಂದ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ. ಬಾಯ್ ಬಾಯ್.